ಒಂದು ಈ 26ನೇ ತಾರೀಕು ಬಂದರೆ ಒಂದು ವರ್ಷ ಆಗ್ತದೆ. ಆದ್ದರಿಂದ ಒಂದು ವರ್ಷದಲ್ಲಿ ಅವನ ಮದುವೆ ಆಗಿ ಅವನ ಶ್ರೀಮತಿಯವರು ಸಹ ಇವಾಗ ಪ್ರೆಗ್ನೆಂಟ್ ಇದ್ದಾರೆ. ಒಬ್ಬನೇ ಮಗ ಅವರಿಗೆ. ಬಹಳ ಸಾತ್ವಿಕವಾಗಿರ್ತಕ್ಕಂಥ ವ್ಯಕ್ತಿ ಅವರ ಅಪ್ಪಾಜಿಯವರು. ಯಾರೇ ಈ ಸ್ವಾಮೀಜಿಗಳಿರಲಿ, ಎಲ್ಲರೂ ಬಂದರೂ ಅವ್ರ ಮನೆಯಲ್ಲೇ ಉಳ್ಕೊಳ್ತಾ ಇದ್ದರು. ಎಲ್ಲ ಸಮಾಜದೊಟ್ಟಿಗೆ ಅವರು ವೀರಶೈವ ಸಮಾಜದಲ್ಲಿ ಡೈರೆಕ್ಟರ್ ಆಗಿದ್ದರು ಒಂದು ಎರಡು ಬಾರಿ. ಆಮೇಲೆ ನಮ್ಮ ಜಂಗಮ ಸಮಾಜದಲ್ಲಿ ಇವಾಗಲೂ ಸಹ ಅವರು ಟ್ರೆಜರರ್ ಆಗಿದ್ದಾರೆ. ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳು ತೊಡಕೊಂಡಿದ್ದಾರೆ. ಒಳ್ಳೆ ಕೆಲಸವನ್ನು ಮಾಡ್ತಕ್ಕಂಥದ್ದು. ತುಂಬ ಆಘಾತ ಆಗಿದೆ. ಅವರ ಕುಟುಂಬ ತುಂಬ ಆಘಾತಕ್ಕೆ ಒಳಗಾಗಿದೆ. ಭಗವಂತ ಆ ಕುಟುಂಬಕ್ಕೆ ಆ ಒಂದು ಆಘಾತವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ಬೋದು ಸರ್.
ಕೇವಲ ಇದು ಮಾಡುವಂಥ ದುಷ್ಕೃತ್ಯಕ್ಕೆ ಹೇಳಿದ್ರ?
ಒಂದೊಮ್ಮೆ ಅದಾಗಿದ್ದರೆ ಅದು ಗೊತ್ತಿಲ್ಲ. ಮಾಧ್ಯಮದಲ್ಲಿ ನೋಡಿದ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ಅದಕ್ಕೆ ಬೇಕಾದಷ್ಟು ದಾರಿಗಳಿದ್ವು. ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಅವರ ಪೇರೆಂಟ್ಸ್ಗಳಿಗೆ ಹೇಳ್ಬೋದಾಗಿತ್ತು, ಅಥವಾ ಅವರಿಗೆ ಕರೆದು ಅವರೇ ಬುದ್ಧಿನೂ ಹೇಳ್ಬೋದಾಗಿತ್ತು. ಆದರೆ ಇದು ಬಹುಶಃ ಯಾವ ನಾಗರಿಕ ಸಮಾಜದಲ್ಲಿಯೂ ಸಹ ಇದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದೊಮ್ಮೆ ನಾನು ಮಾಡಿರೋ ಸರಿ ಅಂತ ಹೇಳ್ತಾ ಇಲ್ಲ. ಒಂದೊಮ್ಮೆ ಆಗಿದ್ದರೆ ಅದು ತಪ್ಪದು, ನಾನು ಸಹ ಅದನ್ನು ಒಪ್ಪಲ್ಲ. ಆದರೆ ಒಂದೊಮ್ಮೆ ಆಗಿತ್ತು ಅಂದರೆ ಅದಕ್ಕೆ ಬೇರೆ ಬೇರೆ ಮಾರ್ಗಗಳಿದ್ವು. ದಯಮಾಡಿ ಅದನ್ನು ಮಾಡ್ಬೋದಾಗಿತ್ತು. ಅದು ಏನೋ ಗೊತ್ತಿಲ್ಲ, ತನಿಖೆಯಿಂದ ಅದೆಲ್ಲ ಗೊತ್ತಾಗಬೇಕಾಗಿದೆ. ನೋಡೋಣ ಸರ್, ಅದೇನಾಗುತ್ತೆ ಇಲ್ಲ, ಮಾಧ್ಯಮದಲ್ಲಿ ನೋಡ್ತಾ ಇದೀವಿ ಅಷ್ಟೇ.
ಏನು ಹತ್ಯೆ ಆಯಿತು?
ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಧ್ಯಮದಲ್ಲಿ ನಾವು ನೋಡ್ತಾ ಇದೀವಿ ಅಷ್ಟೇ. ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಏನು ಮಾಹಿತಿ ಇಲ್ಲ. ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ, ಅಷ್ಟೇ ಗೊತ್ತಿರುತ್ತೆ ನನಗೆ.
ಖಂಡಿಸ್ತೀವಿ?
ಅದನ್ನು ಖಂಡಿಸ್ತೀನಿ, ಖಂಡಿತ ಖಂಡಿಸ್ತೀನಿ. ಅದು ಯಾವುದೇ ತಪ್ಪು ಯಾರು ಮಾಡಿದ್ರು ನಾನು ಖಂಡಿಸಲೇಬೇಕಾಗಿರ್ತಕ್ಕಂಥದ್ದಲ್ಲ. ಅದನ್ನು ಖಂಡಿಸ್ತೀನಿ, ಖಂಡಿತವಾಗ್ಲೂ ಖಂಡಿಸ್ತೀನಿ ಅದನ್ನು.
ನಿಮ್ಮ ಹೆಸರು?
ನನ್ನ ಹೆಸರು ಷಡಾಕ್ಷರಯ್ಯ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಜಿಲ್ಲಾ ಜಂಗಮ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ. ನಿವೃತ್ತ ಪ್ರಾಚಾರ್ಯ ಸಹ ಹೌದು.